ನೈಲ್ ನದಿಯ ಯುವ ಲಿಪಿಕಾರ. ಬಹಳ ವರ್ಷಗಳ ಹಿಂದೆ ಈಜಿಪ್ಟ್ ದೇಶದ ಮೇಲೆ ಹಾಟ್ಶೆಪ್ಸುಟ್ ಎಂಬ ರಾಣಿ ಆಳುತ್ತಿದ್ದರು. ಆಕೆಯ ಕಾಲದಲ್ಲಿ ದೇಶವು ತುಂಬಾ ಚೆನ್ನಾಗಿತ್ತು, ನದಿಗಳಲ್ಲಿ ನೀರು ತುಂಬಿತ್ತು ಮತ್ತು ಜನರು ಸುಖದಿಂದ ಬದುಕುತ್ತಿದ್ದರು. ಆ ಊರಿನಲ್ಲಿ ನೇಫೆರು ಎಂಬ ಹುಡುಗನು ಲಿಪಿಕಾರನಾಗಿದ್ದ. ಅವನು ರಾಜಮನೆತನದ ಕೆಲಸಗಳಿಗೆ ಬರಹ ಬರೆದು ಕೊಡುತ್ತಿದ್ದ. ಆದರೆ ನೇಫೆರುಗೆ ಬರಹ ಬರೆದಷ್ಟೇ ಸಾಲದು, ಅವನಿಗೆ ಸಾಹಸಗಾದ ಇಷ್ಟ. ಒಂದು ದಿನ ಯಾಜಕರು ಅವನನ್ನು ಕರೆದು, ಒಂದು ಪ್ರಾಚೀನ ಸಮಾಧಿಯು ಕಂಡುಬಂದಿದೆ. ಅದರ ಮೇಲಿರುವ ಚಿಹ್ನೆಗಳನ್ನು ಯಾರಿಗೂ ಅರ್ಥವಾಗುತ್ತಿಲ್ಲ ಎಂದರು. ನೇಫೆರು ಬಹಳ ಕುತೂಹಲದಿಂದ ಅಲ್ಲಿ ಹೋದ. ಅವನು ಸಮಾಧಿಗೆ ಹೋಗಿ ಚಿಹ್ನೆಗಳನ್ನು ನೋಡಿದ. ಅವು ಈಜಿಪ್ಟ್ನವು ಅಲ್ಲ, ಬೇರೆಯಾದ ಒಂದು ಪ್ರಾಚೀನ ದೇಶದವು. ನೇಫೆರು ಅವುಗಳನ್ನು ನಕಲಿಸಿ ತನ್ನ ಊರಿಗೆ ಹಿಂದಿರುಗಿದ. ಅವನ ಕಷ್ಟಫಲ ಕೊನೆಗೂ ಫಲವತ್ತಾಯಿತು. ಅವನು ಗೊತ್ತುಹಿಡಿದದ್ದೆಂದರೆ ಆ ಸಮಾಧಿಯು ಒಬ್ಬ ಮರೆತ ರಾಣಿಯದ್ದಾಗಿತ್ತು. ಆ ರಾಣಿ ನ್ಯೂಬಿಯಾ ದೇಶದೊಂದಿಗೆ ಸ್ನೇಹ ಮಾಡಲು ಪ್ರಯತ್ನಿಸಿದ್ದಳು. ಆದರೆ ಆಕೆಯ ಹೆಸರನ್ನು ಇತಿಹಾಸದಿಂದ ಅಳಿಸಿದ್ದರು. ನೇಫೆರು ಈ ಕಥೆಯನ್ನು ರಾಜರಾಣಿಗೆ ಹೇಳಿದ. ಆಕೆ ಖುಷಿಯಾದಳು ಮತ್ತು ಆ ರಾಣಿಯ ಹೆಸರನ್ನು ಮತ್ತೆ ದೇವಸ್ಥಾನಗಳ ಮೇಲೆ ಬರೆಯುವಂತೆ ಆದೇಶಿಸಿದರು.